ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಶ್ರೀ ಶ್ರೀ ಕನಕದುರ್ಗಮ್ಮ ದೇವಿಗೆ, ಶ್ರೀ ಶ್ರೀ ಕನಕದುರ್ಗಮ್ಮ ದೇವಿಗೆ ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ.
ಈ ದಿನ ಇಲ್ಲಿ ನಮ್ಮ ಸಮಾಜ ಮುಖಂಡರು ಮತ್ತು ನಮ್ಮ ಸ್ನೇಹಿತರು, ಅಣ್ಣ ತಮ್ಮಂದಿರು ಒಂದು ಭಾಗವಹಿಸಿ ಕನಕದುರ್ಗಮ್ಮನ ಆಶೀರ್ವಾದ ನಮ್ಮ ಶ್ರೀ ಶ್ರೀ ಪರಮ ಪೂಜ್ಯ ಪ್ರಸನ್ನಾನಂದ ಸ್ವಾಮಿಗಳಿಗೆ ಮೊನ್ನೆ ಆರೋಗ್ಯದಲ್ಲಿ ಏರುಪೇರು ಆಗಿದ್ದಕ್ಕೋಸ್ಕರ ನಾವು ಇವತ್ತು ನಮ್ಮ ಕನಕದುರ್ಗಮ್ಮನ ದೇವಸ್ಥಾನದಲ್ಲಿ ಆ ದುರ್ಗಮ್ಮಗ ಎಲೆ ಪೂಜೆ, ಕುಂಕುಮಾರ್ಚನೆ ಒಂದು ಪೂಜೆ ಸಲ್ಲಿಸಿ ನಮ್ಮ ಗುರುಗಳು ಆದಷ್ಟು ಬೇಗನೆ ಚೇತರಿಸಿಕೊಂಡು ನಮ್ಮ ಸಮಾಜಕ್ಕೂ ಮತ್ತು ಸಮಸ್ತ ಸರ್ವ ಜನಾಂಗಕ್ಕೂ ಒಂದು ಸೇವೆ ಅವ್ರ ಕೊಡುಗೆ ಇರ್ಬೇಕಂತೇಳಿ, ಅವರು ಆರೋಗ್ಯವಾಗಿ ಜಲ್ದಿ ಚೇತರಿಸ್ಕೊಳ್ಳಿ ಅಂತೇಳಿ ನಾವು ಇವತ್ತು ಈ ದಿನ ಎಲ್ಲ ಕಲ್ತು ಒಂದು 101 ತೆಂಗಿನಕಾಯಿ ಕೂಡ ಹೊಡೆದ್ವಿ.
ಶ್ರೀಮಠದಲ್ಲಿ ಬಹಳ ಆತ್ಮೀಯನಾಗಿ ಒಂದು ಪೂಜ್ಯರ ಹೆಸರಿಗೆ ವಿಶ್ವಾಸಿಯಾಗಿರ್ತೇನೆ. ಅದರಂತೆ ಈ ನಿನ್ನೆ ಈಗ 3 ದಿನದ ಹಿಂದೆ ಸ್ವಾಮೀಜಿಯವರು ಜಿಲ್ಲಾ ಪ್ರವಾಸ ಮಾಡುವಾಗ ಆರೋಗ್ಯದಲ್ಲಿ ಏರುಪೇರಾಗಿ chitradurga ದ ಬಸವೇಶ್ವರ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಐಸಿಯುನಲ್ಲಿ ಇದು ಮಾಡಿದ್ದರು. ಆರೋಗ್ಯ ಸುಧಾರಿಸಿರುತ್ತದೆ. ಅದರಂತೆ ಈಗೆಲ್ಲರೂ ಸ್ವಾಮೀಜಿಯವರ ಇದಕ್ಕ ನಾವೆಲ್ಲರೂ ಕನಕದುರ್ಗಮ್ಮಗೆ ಬಂದು ವಿಶೇಷ ಪೂಜೆ ಮಾಡಿ ಎಲ್ಲ ಮುಖಂಡರು, ಹಿರಿಯ ಮುಖಂಡರು ಮತ್ತೆ ಎಲ್ಲರೂ ಮುಖಂಡರು ಬಂದು ಸೇವೆ ಮಾಡಿ ಇದು ಪೂಜೆ ಮಾಡಿಸಿ ನಾವು ಈ ದಿನ ಪೂಜ್ಯರಿಗೆ ಬೇಗ ಗುಣಮುಖಲಾಗಿ ಎಂದು, ಆರೋಗ್ಯದಲ್ಲಿ ಬೇಗ ಗುಣಮುಖಲಾಗಿ ಎಂದು ಚೇತರಿಸಿಕೊಳ್ಳಲಂತ ನಾವು ಬೇಡಿಕೊಳ್ತೇವೆ, ಕೇಳಿಕೊಳ್ತೇವೆ. ಕನಕದುರ್ಗಮ್ಮ ದೇವಿಯಲ್ಲಿ ದೇವಸ್ಥಾನದಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತೇವೆ.
ಇವತ್ತು ನಾವು ನಮ್ಮ ಸಮಾಜದ ಮುಖಂಡರು, ಆಮೇಲೆ ನಮ್ಮ ಸ್ನೇಹಿತರು ಎಲ್ಲರೂ ಇವತ್ತು ಈ ನಮ್ಮ ಗ್ರಾಮ ದೇವತಾದಂತ ಶ್ರೀ ತಾಯಿ ಕನಕದುರ್ಗಮ್ಮ ದೇವಿ ಗುಡಿ ಹತ್ರ ನಾವು ಯಾವ ರೀತಿ ಇಲ್ಲಿ ಸಮಾವೇಶ ಇಲ್ಲಿ ಬಂದಿವಿ ಎಂಬುದು ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ. ನಮ್ಮ ಶ್ರೀಗಳಾದಂತ ಪ್ರಸನ್ನಾನಂದಪುರ ಸ್ವಾಮಿಗಳು ಅವ್ರಿಗೆ ಆರೋಗ್ಯದ ವಿಚಾರದ ಬೇರು ಬೇರು ಬಂದಿದ್ದ ಕಾರಣ ಅವ್ರು ಶೀಘ್ರವೇ ಅವ್ರ ಆರೋಗ್ಯ ಚೇತರಿಸ್ಕೋಬೇಕಂತ, ಗುಣಮುಖ ಆಗಲಂತ ಈಗ ನಾವೆಲ್ಲರೂ ಸೇರಿ ಅವರಿಗೆ ನಮ್ಮ ಕನಕದುರ್ಗಮ್ಮ ದೇವಿ ತಾಯಿನ ನಾವೆಲ್ಲರೂ ಅವರ ಹೆಸರೇ ಆಯುಧ ಆಕಳು ಪೂಜೆ ಮತ್ತು ಇದೆಲ್ಲ ಮಾಡಿ ಅವ್ರು ಶೀಘ್ರವೇ ಮತ್ತೆ ಮಠಕ್ಕ ಇದಾಗಿ ನಮ್ಮ ಸಾಮಾಜಿಕ ಸಮಸ್ತ ಜನಾಂಗಕ್ಕ ಅವ್ರ ಸೇವೆ ಸಲ್ಲಿಸ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಕ ಇಷ್ಟಪಡ್ತೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.